ಒಂದು ನಮಗೆ ಇದು ಡೆಫಿನೆಟ್ ಒಂದು ನೆನಪು ಒಳ್ಳೆಯದಂದ್ರೆ ಒಂದಷ್ಟು ಫ್ಲಾಶಸ್ ಆಫ್ ಮೆಮರಿ ಬರ್ತಾ ಇರುತ್ತೆ ಅಫ್ಕೋರ್ಸ್ ಒಂದು ಐ ತಿಂಕ್ ಕರೆಯ ಕಾರಣ ಒಂದು ಯೂಟ್ಯೂಬ್ ಅಲ್ಲಿ ಅಮೆಝಾನಲ್ಲಿ ಅಲ್ಲಿ ಅಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟರ್ ಅಲ್ಲಿ ಒಂದು ಧೂಮ್ ಅಂತ ಇದೆಯಲ್ಲ ಅದು ನಮ್ಮ ಫ್ಯಾನ್ ಫಾಲೋವಿಂಗ್ ಆಗಲಿ ಅದರ ಅದನ್ನು ಎಂಜಾಯ್ ಮಾಡೋ ಸ್ಟೈಲ್ ಪಬ್ಲಿಕ್ ಅಲ್ಲಿ ಥಿಯೇಟರ್ ಥಿಯೇಟ್ರಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರಿಸ್ಪಾನ್ಸ್ ಸಿಕ್ತು ಐ ಥಿಂಕ್ ಅದು ತುಂಬ ಅಪರೂಪ ಅಂಡ್ ಇದು ನಮಗೆಲ್ಲ ಹೇಳ್ಬೇಕಂದ್ರೆ ನಮಗೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ ಏ ನನ್ನ ಜೀವನ ಜೀವನದ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ ಸೊ ಹೆಸರು ಎ ನನ್ನ ಲೈಫಲ್ಲದು ಮೊದಲ ಕ್ಷರಣೆ ಈ ಚಿತ್ರ ಸೊ ಈ ಚಿತ್ರ ನನಗೆ ಲೈಫಲ್ಲಿ ನಮಗೆ ಆಗ ಗುರಿ ಗಿರಿ ಏನು ಇರಲಿಲ್ಲ ಒಂದಷ್ಟು ಫ್ರೆಂಡ್ಸು ಫ್ರೆಂಡ್ಸ್ ಇದ್ದಿದ್ದು ನನಗೆ ಪ್ರಶ್ನವ್ರು ಆ ಟೈಮಲ್ಲಿ ನಾನು ಇದ್ದಿದ್ದು ಪ್ರೆಸ್ನವ್ರ ಜೊತೆ ಐ ತಿಂಕ್ ಕೆಲವರಿಗೆ ಗೊತ್ತು ಎ ಟೈಮಲ್ಲಿ ಇಷ್ಟು ಜನ ಇದ್ರು ಅಂತ ವಾಸವರು ಗೊತ್ತು ನನಗೆ ಬೇರೆ ಯಾರಿದ್ರು ಒಬ್ಬರೇ ಅಲ್ಲ ಎ ಟೈಮಲ್ಲಿ ಅವರು ಇದ್ದಿದ್ದು ಒಬ್ಬರೇ ಕಾಣುತ್ತೆ ಆಮೇಲೆ ಆಗ ರಿಲೇಷನ್ ವಿತ್ ದ ಪ್ರೆಸ್ ವಾಸ್ ಟೋಟ್ಲಿ ಡಿಫ್ರೆಂಟ್ ಪ್ರತಿಯೊಬ್ಬರಿಗೂ ಪರ್ಸನಲ್ ರಾಪೋ ಇತ್ತು ಪ್ರತಿಯೊಬ್ಬ ಪ್ರೆಸ್ನವರ ಹತ್ರ ಪರ್ಸನಲ್ ರ್ಯಾಪ್ ಹೋಯ್ತು ಈ ಎ ಚಿತ್ರದಲ್ಲಿ ಒಂದು ನಾನು ಹೇಳಬೇಕಂದ್ರೆ ಆ ಟೈಮಲ್ಲಿ ಪ್ರೆಸ್ನವರದು ಒಂದು ಒಂದು ನೇಚರ್ ಅಂತ ಹೇಳಿದರೆ ರಿಲೀಸ್ ಆದ ತಕ್ಷಣ ಅಫ್ಕೋರ್ಸ್ ಇಟ್ಸ್ ಲಿಟಲ್ ಔಟ್ ಆಫ್ ದ ಈಗ ಸ್ವಲ್ಪ ಔಟ್ ಆಫ್ ದ ಬಾಕ್ಸ್ ಫಿಲ್ಮು ಸೊ ಫಸ್ಟ್ ವೀಕ್ ಒಂದು ಮೇಜರ್ ಫಿಲ್ಮ್ ಮ್ಯಾಗ್ಝಿನಲ್ಲಿ ಅಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತು ಟೋಟಲ್ ನೆಗೆಟಿವ್ ಪಿಚರ್ ಇಲ್ಲ ಚೆನ್ನಾಗಿಲ್ಲ ಅಂತ ಇಬ್ಲಿ ಬಿಟ್ಟ ನೆಕ್ಸ್ಟ್ ವೀಕಿಗೆ ಟೋಟಲ್ ಎರಡು ಪೇಜ್ ಎರಡು ಪೇಜ್ ಫುಲ್ ಪೇಜ್ ಬರೀ ಎ ಬಗ್ಗೆ ಹಾಕಿದ್ರು ಅಂದರೆ ಅದಕ್ಕೆ ಅಂಟ್ಕೊಂಡಿಲ್ಲ ಜನ ಒಪ್ಕೊಂಡಿದ್ರು ಅಂದ್ಕೂಡ್ಲಿ ಐ ಡೋಂಟ್ ನೆನಪಿದೆಯಾ ವೆರಿ ನೆಕ್ಸ್ಟ್ ವೀಕ್ ಟೋಟಲ್ ಎರಡು ಫುಲ್ ಪೇಜ್ ಕವರ್ ಕವರೇ ಕವರೇಜ್ ಕೊಟ್ಟಿದ್ರು ದ ಪ್ರೀವಿಯಸ್ ದಟ್ ವಾಸ್ ದ ಆಟಿಟ್ಯೂಡ್ ಆಫ್ ದ ಪ್ರೆಸ್ ಓಕೆ ಇಲ್ಲ ಚೆನ್ನಾಗಿಲ್ಲ ಅಂದ್ರೆ ಇಟ್ ಇಸ್ ಸೀರಿಯಸ್ ರಿಪೋರ್ಟು ದ್ಯಾಟ್ ವಾಸ್ ಅಂದ್ರೆ ಇನ್ನೊಂದು ಈ ದಿಸ್ ವಾಸ್ ಅ ವೆರಿ ಡಿಫ್ರೆಂಟ್ ಆ ಟೈಮಿಗೆ ಇದು ಎಕ್ಸೆಪ್ಟು ಆಗದಿರೋಂಥ ಚಿತ್ರ ಹುಡುಗರು ಪೆಡ್ಡ ಹುಡುಗರು ಇಷ್ಟಪಟ್ಟರು ಅಂತ ಬಂತು ವಿನಾ ಫಸ್ಟು ಎರಡು ವಾರ ಇಟ್ ವಾಸ್ ಓನ್ಲಿ ಫಾರ್ ಗೈಸ್ ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ ದ ನಿಮ್ಮದು ಆಟೋ ಡ್ರೈವರ್ಸ್ ಆಗಲಿ ನನಗೆ ನನಗೆ ಪರ್ಸ್ನಲ್ ಹೇಳ್ಬೇಕಂದ್ರೆ ಬಿಫೋರ್ ದ ರಿಲೀಸ್ ಇಟ್ ಸೆಲ್ಫ್ ಮಾರಿಕಣ್ಣು ವಾಸ್ ಎ ಮ್ಯಾಸಿಫ್ ಇಟ್ ಐ ಥಿಂಕ್ ನಾವು ಸಪ್ ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕ್ಕಿಲಿ ವರ್ಕೌಟ್ ಆಯಿತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕೊಂದವರು ಜಾಗಕ್ಕೆ ಮರಿಕಣ್ಣು ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕೊಂದವರು ಲಿರಿಕ್ಸ್ ತಂದು ಕೊಟ್ಟರು ಕಂಪೋಸ್ ಮಾಡಬೇಕಂತ ಅರ್ಥ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರುನಾಥ ಸ್ವಾಮಿ ರಾಗದಲ್ಲಿ ಹಿಟ್ಟಾಗಿತ್ತು ಸೊ ಇದನ್ನು ವಿ ಟು ರೀಕಂಪೋಸ್ ಆ್ಯಂಡ್ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಇವ್ರು ಹಾಕಿದಕ್ಕೆ ಕೇಳ್ತಾ ಇದ್ದೀನಿ ದ ಬೆಸ್ಟ್ ನನಗೆ ರಿಸ್ಪಾನ್ಸ್ ಬಂದಿದ್ದು ಮೈಸೂರು ಅನಂದ ಸ್ವಾಮಿ ಮಗು ರಾಜು ಅನಂದ ಸ್ವಾಮಿಯಿಂದ ಗುರು ಈ ಹಾಡನ್ನು ಹಾಡು ನಾನು ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರಿ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರಿ ಸೊ ಒಂದು ಹಾಡನ್ನು ಮತ್ತೆ ರೀ ಕಂಪೋಸ್ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲಿ ಆರ್ಟ್ ಅಂತ ದಟ್ಸ್ ಅ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಪಿಕ್ಚರ್ ಸಿಕ್ಕಿದು ಇನ್ನೊಂದು ಹೇಳಬೇಕಂದ್ರೆ ನನ್ನನ್ನು ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿದ್ದಾರೆ ಎ ಚಿತ್ರ ಆಗಲಿ ಉಪೇಂದ್ರ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್ ಮಾರಿಕಣ್ಣು ಆ್ಯಕ್ಚುಲಿ ನಮಗೆ ಯಾರಿಗೂ ಇಷ್ಟ ಆಗಿಲ್ಲ ಟೀಮ್ ಅಲ್ಲಿ ಐ ತಿಂಕ್ ಎಲ್ರಿಗೂ ಗೊತ್ತು ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥನ ಅನ್ನೋ ಪ್ರೊಡ್ಯೂಸರ್ಗೆ ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು ನಾವೆಲ್ಲ ಸ್ವಲ್ಪ ಅಪ್ಬೀಟ್ ಅಂತ ಇದ್ ಕೂಡಲೇ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಸೊ ಅದನ್ನು ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ ಗೊತ್ತಿಲ್ಲ ಇಲ್ಲ ಬಂದಿದಾರೆ ಅಯ್ಯ ಜಗನ್ನಾಥ್ ಅವರು ಅವ್ರ ಸೆಲೆಕ್ಷನ್ ಅವ್ರದ್ದು ಮತ್ತು ಮನೋರ್ದು ಇಬ್ಬರದ್ದು ಇದು ಚೆನ್ನಾಗಿದೆ ಈಗ ಇಟ್ಕೊಳ್ಳೋಣ ಅಂತ ಸೆಲೆಕ್ಷನ್ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸೆಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆ್ಯಕ್ಚುಲಿ ಟೀಮ್ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಉಪೇಂದ್ರ ಅವರು ಗುರು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ ಒಂದು ಅವ್ರಿಗೆ ಇಷ್ಟ ಇದ್ರೆ ಬಿಟ್ಟು ಬಿಡೋಣ ಅಂತ ಹೇಳಿದ್ರು ಸೊ ನಮಗೆ ಅಂದ್ರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ ಆಗುತ್ತೆ ಅಂತ ಕನ್ಸು ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ಮ ಕೆಲಸ ಹಿಡಿದ್ರೆ ಸಾಕಪ್ಪ ಅಂತ ಹೇಳಿದ್ರು ಅಂಡ್ ದ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ದ ಬೆಸ್ಟ್ ಪಾರ್ಟ್ ವಾಸ್ ಕ್ಯಾಮರಾ ಮೆನ್ ಇದು ಕೈ ಕೊಟ್ಟ ಈಸ್ ಎಕ್ಸ್ಪರ್ಟ್ ಅನ್ ಕೈ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸು ಈ ವಾಸ್ ಅ ಆರ್ಟಿಸ್ಟ್ ಅವನು ಪ್ರೆಸ್ ಅಲ್ಲಿ ಇದ್ದಿದ್ದು ಈ ವಾಸ್ ವರ್ಕಿಂಗ್ ಫಾರ್ ಅ ಪ್ರೆಸ್ ಮನೋಹರ್ ಸರ್ ಆರ್ಟಿಸ್ಟು ಎಲ್ಲ ಪ್ರೆಸ್ಸಲ್ಲಿ ಇದರು ಅವನು ಫಸ್ಟು ಆ್ಯಸ್ ಎ ಮ್ಯಾನ್ ನಮ್ಮ ಚಾಂದಿನಿ ಅದು ಫಸ್ಟ್ ಆ್ಯಸ್ ಎ ನಾಗ್ಭೂಷಣ್ ಬಂದಿಲ್ಲ ನಾಗ್ಭೂಷಣ್ ಆಸ್ ಅ ಡಿಸೈನರ್ ಇದೆಲ್ಲ ದಿಸ್ ವಾಸ್ ಹಿಸ್ ಬ್ರೈನ್ ವರ್ಕ್ ವೆರಿ ವೆರಿ ವೇಗ್ ಡಿಸೈನ್ ಟೈಮಲ್ಲಿ ಅವರದ್ದು ಫಸ್ಟ್ ಪಿಚರ್ ಬೇರೆ ಯಾರದೆಲ್ಲ ತುಂಬ ತುಂಬ ಅಂದ್ರೆ ಹ್ಯೂಜ್ ಟೀಮ್ ಆಕ್ಚುಲಿ ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ತರ ಇಟ್ಸ್ ಇಟ್ಸ್ ಅ ಟೋಟಲ್ ಟೀಮ್ ಆಫ್ ಟೀಮ್ ವರ್ಕ್ ನಮ್ಮ ಜೋಶಿ ಆಗಲಿ ರಾಜಾರಾಮು ಲೋಕಿ ಅರುಣ ಹೋಲ್ ಕೋಟೆ ಕೋಟೆ ಎಲ್ಲ ಒಂಥರ ಟೀಮ್ ತರ ವರ್ಕ್ ಮಾಡ್ತಾ ಇದ್ರು ಬೆಸ್ಟ್ ವಾಸ್ ಐ ವಾಸ್ ನಾನು ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ ನೈಂಟಿ ನೈಂಟಿ ಒನ್ ನೈಂಟಿ ನೈಂಟಿ ಮನೋರ್ಸ್ ಪರಿಚಯ ಮಾಡಿಕೊಟ್ಟಿದ್ದು ಅವತ್ತಿಂದ ಫ್ರೆಂಡು ಫ್ರೆಂಡ್ಶಿಪ್ ಟರ್ನ್ ಇನ್ ಟು ರಿಲೇಶನ್ ಚಿತ್ರದ ಮೂಲಕ ಅಂಡ್ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯಿತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತಿವರೆಗೂ ಗೊತ್ತಿಲ್ಲ ಯಾಕೆಂದ್ರೆ ನಾನು ಯಾವ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರಲಿಲ್ಲ ಆಗ ಈಗ ಸ್ವಲ್ಪ ಎಂ ಸ್ಟೇಜ್ ಇದ್ದಾರೆ ಆಗ ಎಲ್ಲ ಒಂದು ಬುಟ್ಟು ಎಣ್ಣೆ ಹಾಕಿ ಬಿಳಿ ಶರ್ಟು ಬಿಳಿ ಪ್ಯಾಂಟು ಬಿಳಿ ಬಿಳಿ ಶೂಸು ಒಂದು ಪ್ಯಾಟರ್ನ್ ಇತ್ತು ಸ್ವಲ್ಪ ಈ ಇವರು ಸ್ವಲ್ಪ ಚೇಂಜ್ ಮಾಡಿದ್ರು ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು ಅದನ್ನು ಬಿಟ್ಟು ನಾನು ಯಾವ್ದು ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರಲಿಲ್ಲ ಆಗ ಲಿಟಲ್ ಅಂದ್ರೆ ಮ್ಯೂಸಿಕ್ ಅಂದರೆ ಸ್ವಲ್ಪ ಸೀರಿಯಸ್ ಆಗಿ ಇರ್ತೀನಿ ನಾನು ಸ್ವಲ್ಪ ಚಿಲ್ಚಲ್ ಆಗಿದೆ ಸೊ ಅದನ್ನು ಆ ಟೈಮಲ್ಲಿ ಯಾವತ್ತು ಇವತ್ತು ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಅವ್ರಿಗೆ ಎಷ್ಟು ಹೇಳಿ ಥ್ಯಾಂಕ್ಸ್ ಹೇಳಿದ್ರು ಸಾಲ ನಮ್ಮ ಉಪ್ಪಿ ಇಟ್ ಸೊ ಇಟ್ ವಾಸ್ ನಮ್ಮ ಅವ್ರು ಆಕ್ಚುಲಿ ಇವತ್ತು ಬರಬೇಕಿತ್ತು ಇವತ್ತು ಬಿಕಾಸ್ ಏನೋ ಅವ್ರಿಗೆ ಔಟ್ ಆಫ್ ಟೌನ್ ಬೇರೆ ಊರಿಗೆ ಹೋಗಿದ್ದಾರೆ ಸೊ ಅವರು ಈಸ್ ಗಿವನೆ ಒಂದು ಬೈಟ್ ಕೊಟ್ಟಿದ್ದಾರೆ ಐ ಥಿಂಕ್ ಅದನ್ನು ನೋಡಿ ನಾವು